ಸದ್ಗುರು Kaivara Yogi Narayana ತಾತಯ್ಯನವರು ಪರಬ್ರಹ್ಮ ಸ್ವರೂಪಿಗಳು, ಪರಿವ್ರಾಜಕಾಚಾರ್ಯರು, ಕಾರಣಾಚಾರ್ಯರು, ನಾದಬ್ರಹ್ಮಾನಂದ ನಾರಾಯಣ ಯೋಗಿಗಳು, ವರಕವೀಶ್ವರರು ಆಗಿ ಮಹಾನ್ ಯೋಗಿಗಳಾಗಿರುತ್ತಾರೆ. ಸದ್ಗುರು ಯೋಗಿನಾರಾಯಣ ತಾತಯ್ಯನವರು ಸಮಾಜಕ್ಕೆ ಅನೇಕ ರೀತಿಯ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅವರ ಒಂದೊಂದು ಸಾಹಿತ್ಯವು ಮುತ್ತು ರತ್ನೋಪಾದಿಗಳಲ್ಲಿರ್ತದೆ. ವೇದಾಂತ ಸಾರಾವಳಿ ಎಂಬ ಅವರ ಕೀರ್ತನೆಗಳು, ಅವರು ರಚಿಸಿರ್ತಕ್ಕಂತಹದ್ದು ಪ್ರತಿಯೊಂದು ಕೀರ್ತನೆಯಲ್ಲೂ ಪ್ರತಿಯೊಂದು ಪದದಲ್ಲೂ ಕೂಡ ಬೀಜಾಕ್ಷರವನ್ನು ಒಳಗೊಂಡಿರ್ತಕ್ಕಂತಹ ರಚನೆಗಳಾಗಿದೆ. ಆ ಬೀಜಾಕ್ಷರಗಳನ್ನು ರಚನೆ ಮಾಡಬೇಕಾದರೆ ಪರಮಾತ್ಮನೇ ಅವರಿಗೆ ಅವರ ಬಾಯಿಂದ ನುಡಿಸಿರ್ತಕ್ಕಂತಹದ್ದು. ಅದಕ್ಕೋಸ್ಕರವೇ ಅವರು ವರಕವೀಶ್ವರರು ಅಂತ ಕರೆಯಲ್ಪಡ್ತಾರೆ. ಆ ಸದ್ಗುರುಗಳ, ಆ ಯೋಗಿಗಳ ಒಂದು ಗುರುಪೂಜಾ ಮಹೋತ್ಸವವನ್ನು ಇಲ್ಲಿ ಪ್ರಾರಂಭ ಮಾಡಿದ್ದು ಸುಮಾರು ಇಪ್ಪತ್ನಾಲ್ಕು ವರ್ಷಗಳಲ್ಲಿ. ಪೂಜ್ಯ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಎಂ ಆರ್ ಜಯರಾಮ್ ದಾಸರು ಈ ಕಾರ್ಯಕ್ರಮವನ್ನು, ಗುರುಪೂಜಾ ಸಂಗೀತೋತ್ಸವದ ಕಾರ್ಯಕ್ರಮವನ್ನು ಮೊಟ್ಟ ಮೊದಲನೇದಾಗಿ ಅವರು ಧರ್ಮಾಧಿಕಾರಿಗಳಾದಂಥ ಆದ ನಂತರ ಅನೇಕ ಒಳ್ಳೆಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇರಬೇಕಾದರೆ ಪೂಜ್ಯ ಸದ್ಗುರುಗಳ ಕೃಪೆಯಿಂದ ಅವರು ಗುರುಪೂಜಾ ಸಂಗೀತೋತ್ಸವವನ್ನು ಪ್ರಾರಂಭಿಸಿದರು. ಸುಮಾರು ಇಪ್ಪತ್ನಾಲ್ಕು ವರ್ಷಗಳಿಂದಲೂ ಕೂಡ ಸತತವಾಗಿ ಈ ಕಾರ್ಯಕ್ರಮ ಎಲ್ಲ ಭಕ್ತಾದಿಗಳಿಂದ, ಭಜನಾ ತಂಡಗಳಿಂದ, ದೊಡ್ಡ ದೊಡ್ಡ ಸಂಗೀತ ವಿದ್ವಾಂಸರಿಂದ ಹರಿಕತೆ, ಕೋಲಾಟ, ಮೃದಂಗ ವಾದ್ಯಗಳು, ಕೊಳಲು ವಾದ್ಯಗಳು, ಪಿಟೀಲು ವಾದ್ಯಗಳು, ತೊಗಲು ಬೊಂಬೆ, ವೀರಗಾಸೆ ಮುಂತಾದ ಅನೇಕ ವೈವಿಧ್ಯಮಯ ನಮ್ಮ ಸನಾತನ ಧರ್ಮದಲ್ಲಿ ಇದೆಲ್ಲ ಕೂಡ ಮೊದಲಿನಿಂದಲೂ ಕೂಡ ಬಂದಿರತಕ್ಕಂತಹದ್ದು. ಸನಾತನ ಧರ್ಮದಲ್ಲಿ ಇದು ಸಾವಿರಾರು ವರ್ಷಗಳಿಂದ ಬಂದಿರತಕ್ಕಂತಹ ಈ ಕಲೆಗಳು ಅವು ಪುನರುಜ್ಜೀವನ ಆಗಬೇಕಾದ್ರೆ, ಅವು ಹೆಚ್ಚೆಚ್ಚಿಗೆ ತೇಜಸ್ಸಿಗೆ ಬರಬೇಕಾದ್ರೆ ಅನೇಕ ಮಠಗಳು ಇದಕ್ಕೆ ಕೊಡುಗೆಯನ್ನು ನೀಡಬೇಕಾಗುತ್ತದೆ. ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರ ಮಠ ಅಂದರೆ ಶ್ರೀ ಕ್ಷೇತ್ರ ಕೈವಾರದಲ್ಲಿ. ಈ ಮಠದಲ್ಲಿ ಜುಲೈ ಮಾಸದ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಈ ಮೂರು ದಿನಗಳಷ್ಟು ಕಾಲ ನಿರಂತರವಾಗಿ ಎಪ್ಪತ್ತೆರಡು ಗಂಟೆಗಳಷ್ಟು ಕಾಲ ಈ ಗುರುಪೂಜಾ ಸಂಗೀತೋತ್ಸವ ಕಾರ್ಯಕ್ರಮಗಳು ನಡೀತದೆ. ಇಪ್ಪತ್ತೆರಡನೇ ತಾರೀಕು ಪ್ರಾತಃ ಕಾಲ ಇದಕ್ಕೆ ಮುಕ್ತಾಯ ಸಮಾರಂಭ, ಅಂದರೆ ಸಮಾರೋಪ ಮತ್ತು ಸದ್ಗುರುಗಳಿಗೆ ಎಲ್ಲವನ್ನು ಕೂಡ ಎಲ್ಲ ಕಾರ್ಯಕ್ರಮಗಳ ಒಂದು ಉದ್ಘಾಟನೆಯನ್ನು ಪೂಜ್ಯ ಧರ್ಮಾಧಿಕಾರಿಗಳಿಂದ ನಡೆದು ಮತ್ತು ಇಪ್ಪತ್ತ ಎರಡನೇ ತಾರೀಕು ಪ್ರಾತಃ ಕಾಲದಂದು ಅದು ಮುಕ್ತಾಯ ಆಗಬೇಕಾದರೂ ಕೂಡ ಸದ್ಗುರುಗಳ ಪಾದಗಳಿಗೆ ಎಲ್ಲ ಕಾರ್ಯಕ್ರಮಗಳ ಸಮರ್ಪಣೆಯನ್ನು ಪೂಜ್ಯ ಧರ್ಮಾಧಿಕಾರಿಗಳು ಸಮರ್ಪಿಸಲಿದ್ದಾರೆ. ಈ ಸಂಗೀತೋತ್ಸವ ಕಾರ್ಯಕ್ರಮಕ್ಕೆ ದೇಶದ ಅತ್ಯಂತ ಉನ್ನತ ಮಟ್ಟದ ಸಂಗೀತ ವಿದ್ವಾಂಸರು ಪಾಲ್ಗೊಳ್ಳಲಿದ್ದಾರೆ. ಜುಲೈ ಹತ್ತೊಂಬತ್ತರಂದು ಸಂಜೆ ಐದು ಗಂಟೆಯ ವಿಶೇಷ ಕಾರ್ಯಕ್ರಮಗಳಲ್ಲಿ ಪಿ ಜೆ ಬ್ರಹ್ಮಚಾರಿ ಅವರಿಂದ ಪಿಟೀಲ್ ಸೋಲೋ ಕಾರ್ಯಕ್ರಮ ಇರ್ತದೆ. ಅವರಿಗೆ ಸಾವಿರಾರು ಮಂದಿ ವಿದ್ವಾಂಸರನ್ನು, ಮೃದಂಗ ವಿದ್ವಾಂಸರನ್ನಾಗಿ ತಯಾರು ಮಾಡಿರ್ತಕ್ಕಂಥ ಅತ್ಯಂತ ಹಿರಿಯರಾಗಿರ್ತಕ್ಕಂಥ ವಾಸುದೇವರಾವ್ ಮೋಹಿತೆಯವರು ಮೃದಂಗ ಸಹಕಾರವನ್ನು ನೀಡ್ತಾ ಇದ್ದಾರೆ. ಆನಂತರ ಸುಮಾರು ರಾಷ್ಟ್ರಪತಿ ಭವನದಲ್ಲಾಗ್ಬೋದು, ದೆಹಲಿಯಲ್ಲಾಗ್ಬೋದು, ಎಲ್ಲ ಕಡೆ ಕಾರ್ಯಕ್ರಮಗಳನ್ನು ನೀಡಿ ಒಳ್ಳೆಯ ಸಂಗೀತ ವಿದ್ವಾಂಸರಾಗಿರ್ತಕ್ಕಂಥ ಅದಿತಿ ಪ್ರಹ್ಲಾದ್ ಬೆಂಗಳೂರು ಅವರಿಂದ ಗಾಯನ ಕಾರ್ಯಕ್ರಮ ಇರ್ತದೆ. ಆನಂತರ ನಮ್ಮ ನೇದುನೂರಿ ಕೃಷ್ಣಮೂರ್ತಿ ಅವರ ಶಿಷ್ಯರಾಗಿರ್ತಕ್ಕಂಥ ವಿನಯ್ ಶರ್ವ ಬೆಂಗಳೂರು ಅವರಿಂದ ಗಾಯನ ಕಾರ್ಯಕ್ರಮ ಇರ್ತದೆ. ಆನಂತರ ಕೇರಳದಿಂದ ಬಂದು ಹೊಸೂರಿನಲ್ಲಿ ನೆಲೆಸಿರ್ತಕ್ಕಂಥ ಲಕ್ಷ್ಮಿ ಅವರಿಂದ ಗಾಯನ ಕಾರ್ಯಕ್ರಮ ಇರ್ತದೆ. ಮತ್ತು ಇದರಲ್ಲಿ ನಾವು ಸಂಗೀತ ಕಾರ್ಯಕ್ರಮಗಳೇ ಅಲ್ಲದೆ ಜಾನಪದ ರೀತಿಯಲ್ಲಿ ಸದ್ಗುರು ಯೋಗಿನಾರಾಯಣ ತಾತಯ್ಯನವರು ರಚಿಸಿರ್ತಕ್ಕಂಥ ಕೀರ್ತನೆಗಳನ್ನು ಜಾನಪದದ ಶೈಲಿಯಲ್ಲಿ ಹಾಡಲು ಜಾನಪದ ಗಾಯನದಲ್ಲಿ ಶ್ರೇಷ್ಠರಾಗಿರ್ತಕ್ಕಂತಹ ಡಿ ಆರ್ ರಾಜಪ್ಪ ಅವರು ಗಾಯನವನ್ನು ಮಾಡಲಿದ್ದಾರೆ. ಮತ್ತು ಇದರಲ್ಲಿ ಒಂದು ಭರತನಾಟ್ಯದ ಕಾರ್ಯಕ್ರಮವೂ ಕೂಡ ಶ್ರೇಷ್ಠ ಭರತನಾಟ್ಯದವರಾಗಿರ್ತಕ್ಕಂಥ ಭವ್ಯ ಮಂಜುನಾಥ್ ನಿರ್ದೇಶಕಿ, ಕ್ರಿಸ್ಟಿ ಆರ್ಟ್ ಫೌಂಡೇಶನ್ ಬೆಂಗಳೂರು ಮತ್ತು ಶಿಷ್ಯವೃಂದದಿಂದ ಭರತನಾಟ್ಯ ಕಾರ್ಯಕ್ರಮಗಳು ನಡೀತದೆ. ಆನಂತರ ರಾತ್ರಿ ಎಲ್ಲ ಕೂಡ ಹತ್ತೊಂಬತ್ತನೇ ತಾರೀಕು ಜುಲೈ ರಾತ್ರಿ ಎಲ್ಲ ಕೂಡ ಅನೇಕ ನಾಟಕಗಳಿರ್ತದೆ, ಅನೇಕ ಹರಿಕತೆಗಳಿರ್ತದೆ, ಅನೇಕ ಜಾನಪದ ತಂಡಗಳಿರ್ತದೆ ಮತ್ತು ಅನೇಕ ವಿವಿಧ ಕಲೆಗಳು.
ಅಂದರೆ ಪಂಡರಿ ಭಜನೆ, ಕೋಲಾಟ, ವೀರಗಾಸೆ, ತಮಟೆ ಗಾಯನ, ಅಷ್ಟೇ ಅಲ್ಲದೆ ತೊಗಲು ಬೊಂಬೆ ಆಟ, ವೈವಿಧ್ಯಮಯ ಕಲಾ ತಂಡಗಳಿಂದ ಸದ್ಗುರುಗಳ ಪಾದಪದ್ಮಗಳಿಗೆ ಸಮರ್ಪಣೆಯನ್ನು ಮಾಡ್ತಕ್ಕಂತಹ ಕಾರ್ಯಕ್ರಮ ಇರ್ತದೆ. ಜುಲೈ ಮಾಸದ ಇಪ್ಪತ್ತನೆಯ ದಿನಾಂಕದಂದು ಬೆಳಿಗ್ಗಿಂದಲೂ ಕೂಡ ರಾತ್ರಿಯಲ್ಲೂ ಕೂಡ ಅನೇಕ ನಾದಸ್ವರಗಳಿಂದ ಕೀರ್ತನೆಗಳನ್ನು ಸಂಯೋಜಿಸಲಾಗಿದೆ. ನಾದಸ್ವರ ವಿದ್ವಾಂಸರು ಬಂದು ಸಮರ್ಪಣೆ ಮಾಡಲಿದ್ದಾರೆ. ಮತ್ತು ಸಂಜೆ ಐದು ಗಂಟೆಗೆ ಚೆನ್ನೈನ ಹೆಸರಾಂತ ವಿದ್ವಾಂಸರಾಗಿ ಆಗಿದ್ದ ಚಿತ್ತೂರು ಗೋಪಾಲಕೃಷ್ಣ ಅಯ್ಯರ್ ಅವರ ಮೊಮ್ಮಗ ಸಿ ಕೆ ಪತಂಜಲಿ ಮತ್ತು ವಿಶ್ವೇಶ್ವರನ್ ಚೆನ್ನೈ ಅವರಿಂದ ಕೊಳಲು ವಾದನ ಇರ್ತದೆ. ಶಿವತೇಜ ಚೆನ್ನೈ ಪಿಟೀಲು ವಾದನ ಇರ್ತದೆ. ಕೆ ವಿ ಪ್ರಸಾದ್ ಚೆನ್ನೈ ಮೃದಂಗ ಇರ್ತದೆ. ಎಸ್ ವಿ ಗಿರಿಧರ್ ಮೋರ್ಸಿಂಗ್ ಇರ್ತದೆ. ನಂತರ ಕೇರಳದ ಹೆಸರಾಂತ ಗಾಯಕಿ ಸೂರ್ಯ ಗಾಯತ್ರಿ ಅವರಿಂದ ಗಾಯನ ಕಾರ್ಯಕ್ರಮ ಇರ್ತದೆ. ಆದರ್ಶ ಅಜಯ್ ಕುಮಾರ್ ಪಿಟೀಲು, ಕೃಪಾಲ್ ಸಾಯಿರಾಮ್ ಮೃದಂಗ, ಶೈಲೇಶ್ ಮುರಾರ್ ಖಂಜಿರ ಇರ್ತದೆ. ಮೂರನೇ ಕಾರ್ಯಕ್ರಮವಾಗಿ ಹೆಸರಾಂತ ವಿದ್ವಾಂಸರು, ನಮ್ಮ ಭಾರತ ದೇಶದಲ್ಲಿಯೇ ಸಂಗೀತ ವಿದ್ವಾಂಸರು, ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ಸಿಕ್ಕಿಲ್ ಸಿ ಗುರುಚರಣ್ ಚೆನ್ನೈ ಅವರಿಂದ ಗಾಯನ ಇರ್ತದೆ. ಸಂಜೀವ್ ಚೆನ್ನೈ ಪಿಟೀಲು, ಬಿ ಹರಿಕುಮಾರ್ ಚೆನ್ನೈ ಮೃದಂಗ, ಅಮೃತ್ ಬೆಂಗಳೂರು ಖಂಜಿರ, ಬಿ ರಾಜಶೇಖರ್ ಬೆಂಗಳೂರು ಮೋರ್ಸಿಂಗ್ ಇರ್ತದೆ. ಆನಂತರ ಪದ್ಮಶ್ರೀ ಎ ಕನ್ಯಾಕುಮಾರಿ ಚೆನ್ನೈ ಅವರಿಂದ ಪಿಟೀಲ್ ಸೋಲೋ ಇರ್ತದೆ. ಶಿವತೇಜ ಚೆನ್ನೈ ಸಹ ಪಿಟೀಲ್ ಇರ್ತದೆ. ಮೃದಂಗ ಪ್ರವೀಣ್ ಬೆಂಗಳೂರು ಅವರಿಂದ ಇರ್ತದೆ. ಮೋರ್ಸಿಂಗ್ ರಾಜಶೇಖರ್, ಖಂಜಿರ ಅಮೃತ್ರವರಿಂದ ಇರ್ತದೆ. ನಂತರ ಶ್ರೀ ರುದ್ರಾಕ್ಷ ನಾಟ್ಯಾಲಯ ಕಲಾವಿದರಿಂದ ಬೆಂಗಳೂರು ಅವರಿಂದ ಭರತನಾಟ್ಯ ಇರ್ತದೆ. ಇದೆಲ್ಲ ಕಾರ್ಯಕ್ರಮಗಳ ನಂತರ ಇಡೀ ರಾತ್ರಿಯೆಲ್ಲವೂ ಕೂಡ doctor A Vijay Karthikeyan nadaswaram, A Prakash Ilaiyaraaja nadaswaram, P M Ranjith Vinayak thavil, B Muthukumar Simnar Koil thavil ಒಂದು ಕಾರ್ಯಕ್ರಮ ಇರ್ತದೆ. ಆನಂತರ ಎರಡನೇ ಕಾರ್ಯಕ್ರಮ ನಾದಸ್ವರದ ಕಾರ್ಯಕ್ರಮ, ಹೆಸರಾಂತ ವಿದ್ವಾಂಸರು ಭಾರತ ದೇಶದಲ್ಲಿಯೇ Malai M Karthikeyan nadaswaram, G Vinod Kumar nadaswaram, T G Govindaraj Thanjavur thavil, T G Muthukumar Swamy thavil. ಈ ಕಾರ್ಯಕ್ರಮಗಳು ಇಪ್ಪತ್ತನೇ ತಾರೀಕು ಇರ್ತದೆ. ನಂತರ ಇಪ್ಪತ್ತೊಂದನೇ ತಾರೀಕು ಬೆಳಗಿನಿಂದಲೂ ಕೂಡ ಅನೇಕ ನಾದಸ್ವರಗಳಿಂದ ಅನೇಕ ಗಾಯನಗಳಿಂದ ಪ್ರಾರಂಭವಾಗಿ ಅಂದು ಗುರುಪೂಜಾ ಮಹೋತ್ಸವ. ಆ ಗುರುಪೂಜಾ ಮಹೋತ್ಸವದಲ್ಲಿ ಸುಮಾರು ಒಂಬತ್ತು ಮೂವತ್ತಕ್ಕೆ ಗೋಷ್ಠಿ ಗಾಯನ ಕಾರ್ಯಕ್ರಮ ಇರ್ತದೆ. ಸದ್ಗುರುಗಳು ರಚನೆ ಮಾಡಿರ್ತಕ್ಕಂಥ ಐದು ಕೀರ್ತನೆಗಳನ್ನು ನಮ್ಮ ಕರ್ನಾಟಕದ ಕಲಾವಿದರು ಎಲ್ಲರೂ ಕೂಡ ಸೇರಿ ಒಂದು ಸ್ಥಳದಲ್ಲಿ ಕುಳಿತು ಆ ಐದು ಕೀರ್ತನೆಗಳನ್ನು ಗೋಷ್ಠಿ ಗಾಯನದ ಮೂಲಕ ಸದ್ಗುರುಗಳ ಪಾದಪದ್ಮಗಳಿಗೆ ಸಮರ್ಪಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಿದೆ. ಆನಂತರ ಸದ್ಗುರುಗಳ ಗುರುಪೂಜಾ ಮಹೋತ್ಸವ ಬೆಳಿಗ್ಗೆ ಹತ್ತು ಮೂವತ್ತರಿಂದ ಹನ್ನೆರಡು ಮೂವತ್ತರವರೆಗೆ ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರಿಗೆ ಗುರುಪೂಜೆ, ಯೋಗಿವರ್ಯರಿಗೆ ವಿಶೇಷ ಅಭಿಷೇಕ, ರಾಜೋಪಚಾರ, ಷೋಡಶೋಪಚಾರ, ಅಷ್ಟಾವಧಾನ ಸೇವೆ ಸಮರ್ಪಣೆ, ವಿವಿಧ ಫಲಪುಷ್ಪಗಳಿಂದ ಪುನುಗು ಜವ್ವಾಜಿ, ಕೇಸರಿ ಗೋರೋಜನ, ಛತ್ರ ಚಾಮರಾಜ ಬಿರುದು ಬಾವಲಿಗಳೊಂದಿಗೆ ಗುರುಪೂಜಾ ಸೇವೆಯ ಸಮರ್ಪಣೆ ಸದ್ಗುರು ಯೋಗಿನಾರಾಯಣ ತಾತಯ್ಯನವರಿಗೆ ಪೂಜ್ಯ ಧರ್ಮಾಧಿಕಾರಿಗಳು ಮತ್ತು ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳು ಹಾಗೂ ದಾಸರಿಂದ, ಸಂಗೀತ ವಿದ್ವಾಂಸರಿಂದ. ಇದರಲ್ಲಿ ಪೂಜ್ಯ ಧರ್ಮಾಧಿಕಾರಿಗಳಾದ ಎಂ ಆರ್ ಜಯರಾಮ್ ದಾಸರಿಂದ ಗುರು ಸಂದೇಶದ ಕಾರ್ಯಕ್ರಮ ಇರ್ತದೆ. ಆನಂತರ ವಿಶೇಷ ಸನ್ಮಾನಿತರನ್ನಾಗಿ ಈ ಸಾರಿ ಇಬ್ಬರನ್ನು ಶ್ರೀಮಠ ಆಯ್ಕೆ ಮಾಡಿಕೊಂಡಿದೆ. ಖ್ಯಾತ ಮೃದಂಗ ವಿದ್ವಾಂಸರಾಗಿರ್ತಕ್ಕಂಥ ವಿ ಪ್ರವೀಣ್ ರವರು ಮತ್ತು ಸದ್ಗುರು ನಾರಾಯಣ ತಾತಯ್ಯನವರ ಭಜನಾ ಭಕ್ತರಾದ ಭೀಮಗಾನಪಲ್ಲಿ ಆಂಧ್ರ ಪ್ರದೇಶ್ ಕೆ ರಾಜಪ್ಪನವರು. ಅಷ್ಟೇ ಅಲ್ಲದೆ ಪುಸ್ತಕದ ಬಿಡುಗಡೆ ಕಾರ್ಯಕ್ರಮ ಇರ್ತದೆ. ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರು ರಚಿಸಿರುವ ಬ್ರಹ್ಮಾಂಡ ಪುರುಷತಕ ಯೋಗದೃಷ್ಟಿ ಕನ್ನಡ ಮತ್ತು ರಾಮರಾಮ ಮುಕುಂದ ಮಾಧವ ಯೋಗದೃಷ್ಟಿ ಇಂಗ್ಲಿಷ್ ಅವತರಣಿಕೆಯನ್ನು ಡಾಕ್ಟರ್ ಜೋಶುಲ ಸದಾನಂದ ಶಾಸ್ತ್ರಿಗಳು ಆಂಧ್ರ ಪ್ರದೇಶದ ಅನಂತಪುರಂನವರು, ಅವರಿಂದ ಕೆಲವು ನುಡಿಗಳು ಇರ್ತದೆ. ನಂತರ ಆನೂರು ಅನಂತಕೃಷ್ಣ ಶರ್ಮಾ ಅವರಿಂದ ಲಯಲಹರಿ ಕಾರ್ಯಕ್ರಮ ಇರ್ತದೆ. ಅನೇಕ ಕಾರ್ಯಕ್ರಮಗಳು ಸಂಜೆ ಐದು ಇಪ್ಪತ್ತರವರೆಗೂ ನಡೀತದೆ. ಆನಂತರ ಮೂರನೇ ದಿನ ಇಪ್ಪತ್ತೊಂದನೇ ಜುಲೈ ಭಾನುವಾರ ಐದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ದೆಹಲಿಯ ಸರಸ್ವತಿ ರಾಜಗೋಪಾಲನ್ ಅವರಿಂದ ವೀಣಾವಾದನ ಕಾರ್ಯಕ್ರಮ ಇರ್ತದೆ. ಆನಂತರ ಭೈರತಿ ಆಂಜನಪ್ಪನವರಿಂದ ಗಾಯನ ಇರ್ತದೆ ಮತ್ತು ತೇಜಸ್ವಿನಿ ಮನೋಜ್ ಕುಮಾರ್ ಅವರಿಂದ ಗಾಯನ ಇರ್ತದೆ. ನಂತರ ಕೆ ಸುಧಾಮಣಿ ವೆಂಕಟರಾಘವನ್ ಅವರಿಂದ ಗಾಯನ ಇರ್ತದೆ. ಸುಬ್ಬಲಕ್ಷ್ಮಿ ಬೆಂಗಳೂರು ಅವರಿಂದ ಸ್ಯಾಕ್ಸೋಫೋನ್ ಕಾರ್ಯಕ್ರಮ ಇರ್ತದೆ. ಆನಂತರ ಬೆಳಗಾಮಿಂದ ದೊಡ್ಡ ಹಿಂದೂಸ್ತಾನಿ ವಿದ್ವಾಂಸರಾಗಿರುವ ಮಹಾಲಿಂಗಯ್ಯ ಮಠದ್ ಅವರಿಂದ ಹಿಂದೂಸ್ತಾನಿ ಕಾರ್ಯಕ್ರಮ ಇರ್ತದೆ. ಆನಂತರ Nupura fine arts academy Roopa Rajesh ಅವರ ನೇತೃತ್ವದಲ್ಲಿ ಕೂಚಿಪುಡಿ ಒಂದು ನಾಟ್ಯ ಪ್ರದರ್ಶನವೂ ಕೂಡ ಇರ್ತದೆ. ಆ ರಾತ್ರಿಯಲ್ಲೂ ಕೂಡ ಇಡೀ ರಾತ್ರಿ ಅನೇಕ ಭಜನೆಗಳು, ಸಂಕೀರ್ತನೆಗಳು, ಗೋಷ್ಠಿಗಾಯನಗಳು, ಎಲ್ಲೆಂದರಲ್ಲಿ ವೀರಗಾಸೆಗಳು, ಎಲ್ಲೆಂದರಲ್ಲಿ ಕೋಲಾಟ, ಎಲ್ಲೆಂದರಲ್ಲಿ ಪಂಡರಿ ಭಜನೆ, ಅನೇಕ ವೈವಿಧ್ಯಮಯ ಒಂದು ಏನೇನಿದೆ ಮೃದಂಗ, ಕೊಳಲು, ಪಿಟೀಲು, ಎಲ್ಲ ವಿಧವಾಗಿರ್ತಕ್ಕಂಥ ಎಲ್ಲ ಸಂಪ್ರದಾಯಗಳನ್ನು ಕೂಡ ಸನಾತನ ಧರ್ಮದಿಂದ ಬಂದಿರತಕ್ಕಂಥ ಎಲ್ಲ ವಿವಿಧ ಒಂದು ಸಂಗೀತ ಮೇಳಗಳನ್ನೆಲ್ಲ ಕೂಡ ಸದ್ಗುರುಗಳ ಪಾದ ಪದ್ಮಗಳಿಗೆ ಸಾವಿರಾರು ಲಕ್ಷಾಂತರ ಜನ ಬಂದು ಸಮರ್ಪಣೆ ಮಾಡಲಿದ್ದಾರೆ. ಈ ಮೂರು ದಿನಗಳಷ್ಟು ಕಾಲ ನಡೀತಕ್ಕಂಥ ಈ ಒಂದು ಕಾರ್ಯಕ್ರಮಕ್ಕೆ ಲಕ್ಷಾಂತರ ಮಂದಿ ಆಗಮಿಸ್ತಾರೆ. ಎಲ್ಲ ಬಂದಿರುವ ಭಕ್ತರಿಗೆ, ದಾಸರಿಗೆ ಶ್ರೀಮಠದ ವತಿಯಿಂದ ಪೂಜ್ಯ ಧರ್ಮಾಧಿಕಾರಿಗಳು ಎಲ್ಲ ಅನ್ನದಾಸೋಹ ಕಾರ್ಯಕ್ರಮವನ್ನು ಲಕ್ಷಾಂತರ ಮಂದಿಗೂ ಕೂಡ ಅಲ್ಲಲ್ಲಿ ಎಷ್ಟೋ ಕಡೆ ಏರ್ಪಾಟು ಮಾಡಲಾಗಿದೆ. ಎಲ್ಲರೂ ಬಂದು ಇಲ್ಲಿ ಎಲ್ಲರಿಗೂ ಕೂಡ ಒಂದು ಅನ್ನದಾಸೋಹ ಕಾರ್ಯಕ್ರಮವಾಗಲಿ, ಬೋರ್ಡಿಂಗ್ ಆಗಲಿ, ಲಾಡ್ಜಿಂಗ್ ಆಗಲಿ ಎಲ್ಲವೂ ಇದೆ. ಮತ್ತು ಬರ್ತಕ್ಕಂಥ ಎಲ್ಲ ವಿದ್ವಾಂಸರಿಗೂ ಕೂಡ ಎಲ್ರಿಗೂ ಕೂಡ ಅನುಕೂಲವನ್ನು ಅವರು ಇರಲಿಕ್ಕೆ ಅನುಕೂಲವನ್ನು ಮಾಡಲಾಗಿದೆ. ಒಂದು ಫ್ಲೈಟ್ನಲ್ಲಿ ಬರ್ತಕ್ಕಂಥ ದೊಡ್ಡ ದೊಡ್ಡ ವಿದ್ವಾಂಸರು ಎಲ್ರಿಗೂ ಕೂಡ ಅವರನ್ನು ಕರ್ಕೊಂಡು ಬರಲಿಕ್ಕೆ ಅನುಕೂಲ ಮಾಡಿಕೊಡಲಾಗಿದೆ. ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಕ್ತಾದಿಗಳು ಎಲ್ಲ ಆಂಧ್ರ, ತಮಿಳುನಾಡು, ಕರ್ನಾಟಕ ಈ ಮೂರು ರಾಜ್ಯದ ಎಲ್ಲ ಭಕ್ತಾದಿಗಳು ಬಂದು ಇಲ್ಲಿ ಆಗಮಿಸಲಿದ್ದಾರೆ. ಎಲ್ಲರೂ ಕೂಡ ಇಲ್ಲಿ ಈ ಒಂದು ಮಹೋನ್ನತವಾಗಿರ್ತಕ್ಕಂಥ ಈ ಸದ್ಗುರುಗಳ ಒಂದು ಕಾರ್ಯಕ್ರಮದಲ್ಲಿ, ಇದು ಯಾಕೆ ಅಂದರೆ ಗುರು ಪರಂಪರೆಯಿಂದ ಬಂದಿರತಕ್ಕಂಥದ್ದು, ಇದು ವ್ಯಾಸ ಪೂರ್ಣಿಮಾ. ವ್ಯಾಸ ಮಹರ್ಷಿಗಳು ಅವರು ಸದ್ಗುರುವಾದುದರಿಂದ ಅವರಿಗೆ ಸಮರ್ಪಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವಾಗಿರ್ತಕ್ಕಂತಹ ಒಂದು ನೆಲೆಯಲ್ಲಿ ದ್ವಾಪರ ಯುಗದಲ್ಲಿ ವ್ಯಾಸ ಮಹರ್ಷಿಗಳು ಹೇಗೆ ದ್ವಾಪರ ಯುಗದ ಒಂದು ಅಂತ್ಯಕಾಲದಲ್ಲಿ ಬಂದು ಕಲಿಯುಗದಲ್ಲಿ ಈ ಒಂದು ನಾಮ ಸಂಕೀರ್ತನೆಯನ್ನು ಅವರು ಉದ್ಭವಗೊಳಿಸಿದ್ದಾರೆ. ಅದೇ ರೀತಿ ಕಲಿಯುಗಾಂತ್ಯದಲ್ಲಿ ಸದ್ಗುರು ಯೋಗಿನಾರಾಯಣ ತಾತಯ್ಯನವರು ಬಂದು ಮುನ್ಮುಂದೆ ಬರುವ ಸತ್ಯಯುಗಕ್ಕೆ ನಾರಾಯಣ ಬೀಜಾಕ್ಷರವನ್ನು ಅವರು ಉಪದೇಶ ಮಾಡಿಕೊಟ್ಟಿದ್ದಾರೆ. ಇವರೆಲ್ಲರೂ ಕೂಡ ಸದ್ಗುರುಗಳೇ. ವಾಲ್ಮೀಕಿ ಮಹರ್ಷಿಗಳಾಗ್ಬೋದು, ಮತ್ತು ವ್ಯಾಸ ಮಹರ್ಷಿಗಳಾಗ್ಬೋದು, ಸದ್ಗುರು ಯೋಗಿನಾರಾಯಣ ತಾತಯ್ಯನವರಾಗ್ಬೋದು, ಎಲ್ಲ ಸದ್ಗುರುಗಳಾದುದರಿಂದ ಸದ್ಗುರು ಯೋಗಿನಾರಾಯಣ ತಾತಯ್ಯನವರ ಈ ಒಂದು ಗುರುಪೂರ್ಣಿಮಾ ಸಂಗೀತೋತ್ಸವಕ್ಕೆ ತಾವೆಲ್ಲರೂ ಆಗಮಿಸಿ ಎಲ್ಲರೂ ಸದ್ಗುರುಗಳ ಪ್ರೀತಿ ಪಾತ್ರಕ್ಕೆ, ಕೃಪೆಗೆ ತಾವೆಲ್ಲರೂ ಕೂಡ ಸಿದ್ಧರಾಗಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.